ಓಂ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾನುಭಾವನ ಕರುಣ ಕಟಾಕ್ಷದಿಂದ ಶ್ರೀ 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 ಶನೈಶ್ಚರ ಸ್ವಾಮಿ ಕ್ಷೇತ್ರ ಪಾಲನಹಳ್ಳಿ ಮಠದಲ್ಲಿ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವವು ನಡ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರದಂದು ಶ್ರೀ ಶನೈಶ್ಚರ ಸ್ವಾಮಿಯವರ ಹಲವಾರು ಉತ್ಸವ ಮೂರ್ತಿಗಳು ವಿಶೇಷವಾಗಿ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಶನೈಶ್ಚರ ಸ್ವಾಮಿ ಯಾಗ ರುದ್ರಯಾಗವನ್ನು ನಾವು ಹಮ್ಮಿಕೊಂಡಿದ್ದೀವಿ. ರಾತ್ರಿ ಅನೇಕ ದೇವತೆಗಳ ಉತ್ಸವ ಕೂಡ ಜರುಗ್ತಾ ಇದೆ. ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರದಂದು ಹತ್ತುವರೆಯಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದೀವಿ. ವಿವಾಹ ಮಾಡಿಸಿಕೊಳ್ಳುವವರು ಮಠದ ಕಚೇರಿಗೆ ಬಂದು ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ. ಜೊತೆಯಲ್ಲಿ ಆ ದಿನ ವಿಶೇಷವಾಗಿ ನವಗ್ರಹ ಹೋಮ, ಯಾಗಾದಿಗಳು, ಅನೇಕ ಕೈಂಕರ್ಯಗಳು ಕೂಡ ಧಾರ್ಮಿಕವಾಗಿರ್ತಕ್ಕಂತಹ ಸಭೆಗಳು ಕೂಡ ಜರುಗ್ತಾ ಇದೆ. ಈ ಒಂದು ಧಾರ್ಮಿಕ ಸಭೆಗೆ ಅರಗುರು ಶರಣರು, ಗಣ್ಯಮಾನ್ಯರು, ಧಾರ್ಮಿಕ ಚಿಂತಕರು, ಸಮಾಜದ ಚಿಂತಕರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಅಂದು ರಾತ್ರಿ ಎಂಟು ಮೂವತ್ತಕ್ಕೆ ಸರಿಯಾಗಿ, ಅಂದ್ರೆ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರದಂದು ರಾತ್ರಿ ಗಂಗೆಗವರಿ ಅಥವಾ ಸವತಿ ಮಸ್ಟರ್ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಭಗವತ್ ಪ್ರೇರಣೆಯಿಂದ ಅನೇಕ ಸಾಧು ಸಂತರು, ಭವ್ಯ ದಿವ್ಯಮಣಿಗಳ ಒಂದು ಆಶೀರ್ವಾದದ ಮೇರೆಗೆ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಭಗವಂತನ ಕೃಪಕಟಾಕ್ಷಕ್ಕೂ, ದೇವ ದೇವಿಯವರ ಉತ್ಸವಕ್ಕೂ, ಯಾಗಕ್ಕೂ, ನಾಟಕಕ್ಕೂ ತಾವೆಲ್ಲರೂ ಬಂದು ಪರಮಾತ್ಮನ ಕರುಣ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾವೆಲ್ಲರೂ ಕೂಡ ವಿನಂತಿಸಿಕೊಳ್ತಾ ಇದ್ದೀವಿ.
ಗಣ್ಯರು
ಕ್ಷೇತ್ರದ ಗುರುಗಳು ಎಲ್ಲರೂ ಸಾಮಾನ್ಯ ಬರ್ತಾರೆ.
ಚಿತ್ರನಟರು ಏನಾದ್ರು?
ಚಿತ್ರನಟರು ಬರುವ ಸಾಧ್ಯತೆ ಇದೆ. ಇನ್ನು ಸರಿಯಾದಂತಹ ಮಾ ಮಾಹಿತಿ ಇನ್ನು ಇದೆ.
ಯಾರು ಬರ್ಬೋದು?
ಚಿತ್ರನಟರು ಇನ್ನು ಸರಿಯಾದಂತಹ
ಸುಮಾರು ಎಷ್ಟು ಜನ ಸೇರ್ಬೋದು?
ಈ ವರ್ಷ ಜಾಸ್ತಿ ಜನ ಸೇರುವ ಸಾಧ್ಯತೆ ಇದೆ ಸರ್. ಸಾಮಾನ್ಯ ಸತಿ ಒಂದು ಐವತ್ತು ಸಾವಿರ ಜನ ಸೇರುವಂತ ಸಾಧ್ಯತೆ ಇದೆ ಅಂತಹ ಮಾಹಿತಿ.
ಬರುವಂತವ್ರು ಪ್ರಸಾದ
ಪ್ರಸಾದ ಇದೆ. ಬರುವಂತಹ ಪ್ರಸಾದ ವ್ಯವಸ್ಥೆಗೆ ನಾಲ್ಕು ವರ್ಷದಿಂದಲೂ ಕೂಡ ನಮ್ಮ ವಿಜಯ ಪದ್ಮನಾಭ ಅಂತ ಅವರು ದಾಸೋಹದ ವ್ಯವಸ್ಥೆ ಈ ಸತಿನೂ ಕೂಡ ಮೂವತ್ತು ಸಾವಿರ ಜನಕ್ಕೆ ಇವತ್ತು ದಾಸೋಹಕ್ಕೆ ಎಲ್ಲ ವಸತಿಗಳನ್ನು ಮಾಡಿದ್ದಾರೆ.
ಈ ಸತಿ ವಿಶೇಷವಾಗಿ ಏನಂದ್ರೆ ರುದ್ರಯಾಗ ಮತ್ತು ಶನೈಶ್ಚರ ಸ್ವಾಮಿ ಯಾಗ ಇದೆ. ಐದು ಸಾವಿರದ ನಲವತ್ತೆಂಟು ಜನಕ್ಕೆ ಬಾಗಿನ ಪೂಜೆ, ಪ್ರತಿ ವರ್ಷದಂತೆ ಬಾಗಿನ ಪೂಜೆನೂ ಕೂಡ ಇದೆ. ಉಚಿತ ಸಾಮೂಹಿಕ ವಿವಾಹಗಳು ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಅಂದರೆ ಶನೈಶ್ಚರ ಯಾಗ ಮತ್ತು ರುದ್ರಯಾಗ.
ಯಾವತ್ತು?
ಅದು ಹದಿನೈದು ಮತ್ತು ಹದಿನಾರು.
ಸಾಮೂಹಿಕ ವಿವಾಹ ಎಷ್ಟು ಮಂದಿ ನೋಂದಣಿ ಆಗಿದೆ?
ಈಗ ಏಳು ಮಂದಿಗಳಾಗಿದ್ದಾರೆ.
ಮುಂದಿನ ವರ್ಷದ ಸಾಮೂಹಿಕ ವಿವಾಹ ಮೊದಲಿಂದ ಮಾಡೋದು.
ಇಲ್ಲ, ಮೊದಲಿಂದಲೂ ಕೂಡ ಒಂದು ಸಾವಿರದ ಹದಿನೆಂಟು ಸಾಮೂಹಿಕ ಜೋಡಿಗಳು, ಎಂಟುನೂರ ಇಪ್ಪತ್ನಾಲ್ಕು ಜೋಡಿಗಳು, ಬರ್ತಾ ಬರ್ತಾ ನೂರು ಐವತ್ತಿದ್ದು ಹದಿನೈದು ಹತ್ತು ವರ್ಷಗಳ ಹಿಂದೆ ನೂರು, ಇನ್ನೂರು, ಮುನ್ನೂರು, ನಾನ್ನೂರು ಈ ಥರ ಇತ್ತು.
ಇಲ್ಲಿ
ಈಗ ಕಡಿಮೆ ಇದೆ. ಪ್ರತಿ ವರ್ಷ ಇಪ್ಪತ್ತೈದು ವರ್ಷದಿಂದಲೂ ಕೂಡ ಸಾಮೂಹಿಕ ವಿವಾಹಗಳನ್ನು ಮಾಡಿಸ್ತಾರೆ. ಹದಿನೈದನೇ ತಾರೀಕು ನಮ್ಮ ಕ್ಷೇತ್ರದ ಶಾಸಕರು ಕೂಡ ಬರ್ತಾರೆ. ನೆಲಮಂಗಲ ಕ್ಷೇತ್ರದ ಶ್ರೀನಿವಾಸರವರು, ನಮ್ಮ ಮುನಿಯಪ್ಪಾಜಿಯವರು ಬರ್ತಾರೆ, ತಿಮ್ಮಾಪುರವರು ಬರ್ತಾರೆ, ಮತ್ತು ಆಂಜನೇಯ ಅವರು, ಬಾಲಕೃಷ್ಣ ಅವರು ಮತ್ತು ಜಾರಕಿಹೊಳಿ ಅವರು, ಡಾಕ್ಟರ್ ಪರಮೇಶ್ವರವರು ಎಲ್ಲರೂ ಕೂಡ ಬರ್ತಾರೆ ಅವತ್ತು. ಹದಿನಾರನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಶಿವಗಂಗೋತ್ರಿ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಿದ್ದೋ. ಬೆಳ್ಳಿ ಕಿರೀಟಗಳನ್ನು ಕೂಡ ಕಲಾವಿದರಿಗೆ, ರಾಜಕೀಯವಾಗಿ, ಧಾರ್ಮಿಕ ಚಿಂತಕರಿಗೆ ಎಲ್ಲರನ್ನೂ ಕೂಡ ಕೊಟ್ಕೊಂಡ್ಬಂದಿದ್ದೀವಿ. ಈ ವರ್ಷ ವಿಶೇಷವಾಗಿ ನಮ್ಮ ವಿಜಯೇಂದ್ರರವರಿಗೆ ಶಿವಗಂಗೋತ್ರಿ ಪ್ರಶಸ್ತಿ ಇದೆ ಹದಿನಾರನೇ ತಾರೀಕು. ಬೆಳ್ಳಿ ಕಿರೀಟ ಪ್ರಶಸ್ತಿ ಪ್ರದಾನ ಇದೆ. ಡಾಕ್ಟರ್ ಮಂಜುನಾಥ್ ರವರು, ಸುಧಾಕರ್ ರವರು ಎಲ್ಲರೂ ಕೂಡ ಆಗಮಿಸ್ತಾರೆ.
ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರ ಯಾವುದು?
ಪ್ರತಿ ವರ್ಷದಂತೆ ಬಾಗಿನ ಅರ್ಪಣೆ ಅಂತೂ ನಮ್ಮ ಮಾತೆಯವರಿಗೆ ಇರುತ್ತೆ. ಈ ವರ್ಷವೂ ಕೂಡ ಮೊದಲಿಂದಲೂ ಕೂಡ ನಾವು ಬಟ್ಟೆಗಳನ್ನ ಮತ್ತು ನೋಟ್ಬುಕ್ಗಳನ್ನ ಶಿಕ್ಷಣದ ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಸಂಪ್ರದಾಯ ಇದೆ. ಈ ವರ್ಷ ಶನಿವಾರ ಅಂದ್ರೆ ಶಿವರಾತ್ರಿಗಿಂತ ಮುಂಚೆ ಸ್ಕೂಲಿನ ಮಕ್ಕಳಿಗೆ ನಾನ್ನೂರ ಐವತ್ತು ಮಂದಿಗಳಿಗೆ ಉಚಿತವಾಗಿ ಈ ಸುತ್ತಮುತ್ತಲಿರ್ತಕ್ಕಂತಹ ಶಾಲಾ ಮಕ್ಕಳುಗಳಿಗೆ ಬಟ್ಟೆಗಳನ್ನು ಕೂಡ ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ಜನ ವಿದ್ಯಾರ್ಥಿ?
ಈಗ ನಾನ್ನೂರ ಐವತ್ತು ಜನ ಆಗಿದ್ದಾರೆ. ಬಿಡಸಂದ್ರ ಪಂಚಾಯಿತಿ, ಬಾಣವಾಡಿ ಪಂಚಾಯಿತಿ.
ಒಳ್ಳೆ ವೇದಿಕೆ ಒಳ್ಳೆ ವೇದಿಕೆ ಕಾರ್ಯಕ್ರಮ. ವಿವಿಧ ಕ್ಷೇತ್ರದ ಗಣ್ಯರ, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತ ಗಣ್ಯರಿಗೆ ಸನ್ಮಾನ ಮಾಡುವಂತ ಸಾಧ್ಯತೆ ಏನಾದ್ರು ಐತಾ?
ಖಂಡಿತ ಇದೆ. ಏನು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥವರಿಗೆ ಆದಿಜಾಂಬವ ರತ್ನ ಪ್ರಶಸ್ತಿ ಅಂತ ಅದನ್ನು ಕೂಡ ಪ್ರದಾನ ಮಾಡ್ತಾ ಇದ್ವಿ. ಅಲ್ಲಿಗೆ ಮೂವತ್ತೆರಡು ಸಾಧಕರಿಗೆ. ಜೊತೆಗೆ ವಿಶ್ವ ಅರುಂಧತಿ ಪ್ರಶಸ್ತಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಎಲ್ಲ ರಂಗದಲ್ಲೂ ಸಾಧನೆ ಮಾಡಿರ್ತಕ್ಕಂಥವರಿಗೆ ಮಾತಂಗ ಪ್ರಶಸ್ತಿ, ಈ ಮೂರು ಪ್ರಶಸ್ತಿಗಳು ಕೂಡ ಪ್ರದಾನ ಮಾಡಿ ಸನ್ಮಾನಗಳನ್ನು ಮಾಡ್ತಾ ಇದ್ದೀವಿ.
ಯಾವ ಪತ್ರಿಕೆ?